ಭರತನಾಟ್ಯ ಕಲಾವಿದ ನಾನು ಸುಮಾರು ವರ್ಷಗಳಿಂದ ಈ ಸರಂಗ್ ತರ್ಕಂ ಕ್ರಿಯೇಟಿವ್ ಇಂಡಿಯನ್ ಕ್ರಿಯೇಟಿವ್ ಒಲಂಪಿಕ್ ಇಂಡಿಯನ್ ಅಂತೇಳಿ ಒಂದು ಸಂಸ್ಥೆ ಹಾಗೂ ಸ್ಕೂಲ್ ಅಂದರೆ ಶಾಲೆ ಎಲ್ಲವೂ ನಡ್ಸ್ಕೊಂಡು ಬರ್ತಾ ಇದೆ ಸುಮಾರು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದೆ ಹಾಗೂ ಇದು ಒಳ್ಳೆ ವೇದಿಕೆ ಇಲ್ಲಿ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದೇ ಅಲ್ಲ ಬೇರೆ ದೇಶಗಳಲ್ಲಿಯೂ ತುಂಬ ಜನ ಮಕ್ಕಳು ಈ ಸ್ಕೂಲಿಂದ ಪಾರ್ಟಿಸಿಪೇಟ್ ಅಂದರೆ ಅಭಿನಯಿಸಿದ್ದಾರೆ ಎಲ್ಲನೂ ಆಗಿದೆ ಸೊ ಹಂಗಾಗಿ ನಾವು ಇಲ್ಲಿ ಏನು ಅಂತಂದ್ರೆ ವರ್ಷ ವರ್ಷವೂ ವಾರ್ಷಿಕೋತ್ಸವ ಇದು ನಾಲ್ಕನೇ ವಾರ್ಷಿಕೋತ್ಸವ ಮಾಡ್ತಾ ಇರೋದು ಸೊ ಹಂಗೇನೆ ವರ್ಷ ವರ್ಷವೂ ಎಲ್ಲ ಬೇರೆ ಕಡೆನು ಮಾಡ್ತಾ ಇದ್ದೇವೆ ಸೊ ಏನಂದಿರಂತಂದ್ರೆ ಇದರಲ್ಲಿ ಯಾರಿಗೂ ಬಡ ಮಕ್ಕಳಿಗೆ ಹಾಗೂ ಶ್ರೀಮಂತರಿಗೆ ಅನ್ನೋದು ಯಾವ್ದು ವ್ಯತ್ಯ ವ್ಯತ್ಯಾಸ ಭೇದ ಭಾವ ಏನೂ ಇಲ್ಲ ಸೊ ಹೆಂಗೆ ಅಂತಂದರೆ ಅವ್ರು ತಕ್ಕಂತೆ ಅವ್ರಿಗೆ ಏನೇನು ಬೇಕು ವ್ಯವಸ್ಥೆಗಳಿಂದ ಅವ್ರ ಊಟ ಆಗಲಿ ಉಪಚಾರ ಆಗಲಿ ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಇನ್ನೂ ಏನೋ ದಾನ ಆಗಲಿ ಏನೇ ಆಗಲಿ ಕೇಳೋದು ಏನು ಅಂತಂದರೆ ಅನುಕಂಪ ಇವರು ಹೇಳಿ ಅವರು ಆ ಸಮೀರ್ ಸರ್ ಅಂತೇಳಿ ಇಬ್ಬರು ಹಂಗೆ ಇವರು ಎಲ್ಲಿ ನಡ್ಸ್ಕೊಂಡು ಇರೋದು ಸೊ ಇದು ಹಲವಾರು ವರ್ಷಗಳಿಂದ ಬರ್ತಾ ಇದೆ ಸೊ ಹಂಗಾಗಿ ಎಲ್ಲರ ಪ್ರೋತ್ಸಾಹ ಬೇಕು ಈ ಮುಖ್ಯ ಅತಿಥಿಗಳು ಹಾ ಮುಖ್ಯ ಅತಿಥಿಗಳು ಬರೋರಿದ್ದಾರೆ ಅಂಡ್ ಸರ್ವಿಸ್ ಯಾರು ಅಂತ ಹೇಳಿ ಒಬ್ರು ಹಂಗಾಗಿ ಸುಧಾ ಮೇಡಮ್ ಅಂತ ಹೇಳಿ ಒಬ್ರು ಇನ್ನ ಇದು ಮಿಕ್ಕಿದವ್ರು ಬರ್ತಾ ಇದ್ದಾರೆ ಓಕೆ ಥ್ಯಾಂಕ್ ಯು ನನ್ನ ಹೆಸರು ನಾಗರಾಜ್ ಅಂತ ಹೇಳಿ ಭರತನಾಟ್ಯ ಕಲಾವಿದ ನಾನು ತುಂಬ ಜನ ತುಂಬ ಕಡೆ ಇದು ಸ್ಟೇಜ್ ಅಂದ್ರೆ ವೇದಿಕೆಗಳು ಕೊಟ್ಟಿದ್ದೀನಿ ಓಕೆ ನಮಸ್ಕಾರ ಐ ಅನುಕಂಪ ಡೈರೆಕ್ಟರ್ ಅಂಡ್ ಫೈಂಡರ್ ಆಫ್ ದ ಕ್ರಿಯೇಟಿವ್ ಇಂಡಿಯಾ ಒಲಂಪಿಯರ್ ಚಾರಿಟೇಬಲ್ ಟ್ರಸ್ಟ್ ವಿ ವರ್ಕಿಂಗ್ ಫಾರ್ ದ Uh, children uh, giving the platform or the talent so different different type of talent they they can able to perform and show their talent so we'll try every year actually this is our fourth edition and we're working for the poor people and un unprivileged people who are really wanted a platform a uh, talent to show their ಸೊ ಫಾರ್ ದಟ್ ರೀಸನ್ ವಿರ್ ಹಿಯರ್ ವರ್ ಹೆಲ್ಪ್ ದ ಪೀಪಲ್ ಸೊ ವಿಲ್ ಲೈಕ್ ವಿರ್ ಆಲ್ಸೋ ಟು ಹೆಲ್ಪ್ ಅಸ್ ಟು ಇಂಪ್ರೂವ್ ದಿಸ್ ಚಾರಿಟಬಲ್ ಟ್ರಸ್ಟ್ ಥ್ಯಾಂಕ್ ಯು ಕ್ರಿಯೇಟಿವ್ ಇಂಡಿಯಾ ಆರ್ಗನೈಸೇಷನ್ದು ಅವ್ರ ಚಾರಿಟಬಲ್ ಟ್ರಸ್ಟ್ ಇಂದ ಈ ಸಂಘವನ್ನು ನಡೆಸ್ತಾ ಇರೋದು ತರಣ್ ಸರ್ಗಮ್ ಅಂತ ನಾಲ್ಕನೇ ವರ್ಷದ್ದು ನಡೆಸ್ತಾ ಇರೋದು ಎರಡು ಸಾವಿರದ ಹದಿನೆಂಟರಿಂದ ಶುರುವಾಗಿದೆ ಇವರು ಏನಾಗ್ತದೆ ಅಂತ ಹೇಳಿದ್ರೆ ಈ ಒಂದೊಂದು ಕಲಾ ಇದನ್ನ ಇದು ಇನ್ಸ್ಟ್ರೂಮೆಂಟ್ ಆಗಲಿ ಇಲ್ಲ ನಾ ನಾಟ್ಯ ಆಗಲಿ ಇಲ್ಲ ವೆಸ್ಟರ್ನ್ ಆಗಲಿ ಕ್ಲಾಸಿಕಲ್ ಆಗಲಿ ಯಾವುದೇ ಆಗಿರಲಿ ಎಲ್ಲರನ್ನೂ ಪ್ರೋತ್ಸಾಹಿಸೋರು ಇದನ್ನು ಮಾಡ್ತಾ ಇದ್ದಾರೆ ವರ್ಷ ವರ್ಷಕ್ಕೂ ಇಲ್ಲೇ ನಡೆಸ್ತಾ ಇದ್ದಾರೆ ಅವರು ಇದೊಂದು ನಾಟ್ಯವನ್ನು ಅವ್ರನ್ನ ಪ್ರೋತ್ಸಾಹಿಸೋದು ಮಾತ್ರ ಅಲ್ಲ ಬಡ ಮಕ್ಕಳಿಗೆ ಅಂದರೆ ಅಂಡರ್ ಪ್ರಿವಿಲೇಜ್ ಅಂತ ಹೇಳ್ತಾರೆ ಅವ್ರ ಅಂತ ಮಕ್ಕಳಿಗೆ ಕೂಡ ಅವರು ಸಹಾಯ ಮಾಡ್ತಾ ಇದ್ದಾರೆ ಅದನ್ನೂ ಕೂಡ ಅವ್ರಿಗೆ ಎಜುಕೇಷನ್ ಆಗಲಿ ಏನಾನು ಅದನ್ನು ಕೂಡ ಮಾಡ್ತಾ ಹೋಗ್ತಾ ಇದ್ದಾರೆ ಸೊ ಇದು ನಾಲ್ಕನೇ ವರ್ಷ ನಡೆಸ್ತಾ ಇರೋದು ಇನ್ನು ಅದೇ ಥರನ ಮುಂದುವರಲಿ ಅಂತ ಹೇಳ್ಬಿಟ್ಟು ಅನುಕಂಪ ಮರೇನೇ ಇದ್ರದ್ದು ಅವರು ಅದನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಇದನ್ನು ಅದೇ ಥರ ಎಷ್ಟು ಎಷ್ಟೊತ್ತು ಎಷ್ಟು ವರ್ಷಗಳು ನಡ್ಸ್ಕೊಂಡು ಹೋಗೋಕ್ಕಾಗುತ್ತೆ ಅಷ್ಟು ಕೂಡ ಮುಂದೆ ಹೋಗಲಿ ಅಂತ ಅವ್ರನ್ನ ವಿಶ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ ನನ್ನ ಹೆಸರು ರೇಖಾ ಅಂತ ನಾನು ಇದು ಇಲ್ಲಿ ಮೂರನೇ ವರ್ಷವಾಗಿ ಇವರ ಜೊತೆಯಲ್ಲಿ ನಾನು ಇವರನ್ನ ಆಂಕರಿಂಗ್ ಮಾಡ್ತಾ ಇದ್ದೀನಿ ನಾನು ಸೊ ನನಗೂ ತುಂಬ ಸಂತೋಷ ಆಗ್ತಾ ಇದೆ ವರ್ಷ ವರ್ಷಕ್ಕೂ ಬಂದ್ಬಿಟ್ಟು ಇದು ಮಾಡೋಕ್ಕೆ ಅದೊಂದು ಏನದು ಏನಂತ ಹೇಳ್ತಾ ಇದೆ ಅಂತ ಹೇಳಿದ್ರೆ ಅಷ್ಟೊಂದು ಆ ಸಂತೋಷವಾಗ್ತಾ ಇದೆ ಇದು ಮಾಡಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟೊಂದು ಮಕ್ಕಳು ಕೂಡ ಬಂದ್ಬಿಟ್ಟು ಅಷ್ಟೊಂದು ಆಸಕ್ತಿಯಿಂದ ಬಂದು ಅವರು ನಾಟ್ಯವನ್ನು ಮಾಡ್ತಾ ಇದ್ದಾರೆ ಇಲ್ಲ ಹಾಡಾಗ್ಲಿ ಇಲ್ಲ ಇನ್ಸ್ಟ್ರೂಮೆಂಟ್ ಆಗಲಿ ಎಲ್ಲಾನು ಅದನ್ನ ಅವರು ಈಗ ಒಂದು ದಿನಕ್ಕೋಸ್ಕರ ಅವರು ಕಾಯ್ಕೊಂಡಿರ್ತಾರೆ ಆಕ್ಚುಲಿ ಅದನ್ನ ಅಡ್ವರ್ಟೈಸ್ಮೆಂಟ್ ಹಾಕಿದ ತಕ್ಷಣ ಅವ್ರು ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಮ್ಗೊಂದು ಅವ್ರಿಗೊಂದು ಅವಕಾಶ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದನ್ನ ನಡೆಸ್ತಾ ಇರೋದನ್ನ ನೋಡಿದ್ರೆ ತುಂಬಾನೇ ಸಂತೋಷವಾಗ್ತಾ ಇದೆ